ಮದಿಹಳ್ಳಿ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಜಾತ್ರೆಯನ್ನು ಯಾವ ರೀತಿ ಮಾಡಬೇಕೆಂದು ಊರಿನ ಗುರು ಹಿರಿಯರು, ಕಿರಿಯರು, ವಕೀಲರು, ಡಾಕ್ಟರ್ ಹಾಗೂ ಎಲ್ಲರೂ ಚರ್ಚೆ ಮಾಡಿದರು. ಚರ್ಚೆ ಮಾಡಿದ ನಂತರ ಷರತ್ತು ಇಡಬೇಕೆಂದು ತೀರ್ಮಾನಿಸಿದರು. ಎಲ್ಲರೂ ಸೇರಿ ಸುಸೂತ್ರವಾಗಿ ಜಾತ್ರೆಯನ್ನು ಮಾಡಬೇಕೆಂದು ತೀರ್ಮಾನಿಸಿದರು. ಹಾಗೂ ಹೆಣ್ಣು ಮಕ್ಕಳು ಆರತಿಗೆ ಹಿಡಿದ ಟೈಮಲ್ಲಿ ಎಲ್ಲರೂ ಭಂಡಾರ ಹಾಗೂ ಒಳಗಡೆ ತಿರುಗಾಡದಂತೆ ನೋಡಿಕೊಳ್ಳಬೇಕು. ಹೋದ ವರ್ಷ ಹೇಳಿದಂತೆ ಈ ವರ್ಷ ನಾವು ಶ್ರೀ ಲಕ್ಷ್ಮೀದೇವಿ ಕೋಆಪರೇಟಿವ್ ಸೊಸೈಟಿಯಿಂದ ಮದಿಹಳ್ಳಿ ಜಾತ್ರೆಗೆ ಷರತ್ತು ಇಡಲು 50,000 ದೇಣಿಗೆ ನೀಡಲಾಗುವುದು ಎಂದು ಸೊಸೈಟಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಸಿಬ್ಬಂದಿಗಳು ಮಾತನಾಡಿ ತಿಳಿಸಿದರು. ಈ ಸಭೆಯಲ್ಲಿ ಊರಿನ ಹಿರಿಯರು ಮಹಾದೇವ್ ಜಿಂಡ್ರಾಳಿ, ಗೋಪಾಲ್ ಬಾಗಿ, ಕಾಡಪ್ಪ ಕುರ್ಬೇಟಿ, ಕಾಡಪ್ಪ ಜಿಂಡ್ರಾಳಿ, ಭೀಮಸೇನ್ ಬಾಗಿ, ಶಿವಪ್ಪ ಮುತ್ತಿಗೆ, ಸದಾನಂದ್ ಬಾಗಿ, ಬಸವರಾಜ್ ಬಾಗಿ, ನಾರಾಯಣ್ ರಾಮನ್ಕಟ್ಟಿ, ಕಾಡಪ್ಪ ಹೊಸ್ಮನಿ, ಅಂಬರೀಶ್ ಬನ್ಕಗೋಳ್, ವಿಜಯ್ ಮಡಿವಾಳ್, ಶಿವಾನಂದ್ ಜಿಂಡ್ರಾಳೆ, ಬಹುಸಾಹೇಬ್ ಪಾಂಡ್ರೆ, ಗಣಪತಿ ವಾಳ್ಕಿ, ಮಾಣಿಕ್ ಬಾಗಿ, ಕಾಶಪ್ಪ ಮುತ್ಗಿ, ಬಸ್ಕೋಳ್ ಪಾಟೀಲ್, ಬಾಳಪ್ಪ ಬನ್ಕೋಳ್, ಶ್ರೀನಾಥ್ ಬಾಗಿ, ಮಲ್ಲಪ್ಪ ಜಿಂಡ್ರಾಳಿ, ಶಂಕರ್ ಬಾಗಿ, ಕೆಂಪಣ್ಣ ಕುರ್ಬೇಟ್, ಸಂಜು ಬನ್ಕೋಳ್, ಬಾಳಪ್ಪ ಜ್ಞಾನಪ್ಪ ಬಾಗಿ ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಮದಳ್ಳಿ ಗ್ರಾಮದ ಲಕ್ಷ್ಮೀದೇವಿಯ ಜಾತ್ರಾ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಜರುಗುವ ಜಾತ್ರಾ ನಿಮಿತ್ತ ಅಂಗವಾಗಿ ಇವತ್ತಿನ ದಿವಸ ಪೂರ್ವಭಾವಿ ಸಭೆಯನ್ನು ನಮ್ಮ ಮದಳ್ಳಿ ಗ್ರಾಮದ ಗ್ರಾಮದೇವತೆಯಾದ ಕರಮ್ಮಾದೇವಿಯ ದೇವಸ್ಥಾನದಲ್ಲಿ ಇವತ್ತಿನ ದಿವಸ ಹಮ್ಮಿಕೊಂಡಿದ್ದು, ಅದರಂಗವಾಗಿ ಒಂದು ಜಾತ್ರೆಯನ್ನು ವಿಜೃಂಭಣೆಯಿಂದ ಮತ್ತು ಪ್ರತಿ ವರ್ಷದಂತೆ ಒಂದು ಶಾಂತಿಯುತವಾಗಿ ಒಂದು ಅಚ್ಚುಕಟ್ಟಾಗಿ ನಡೆಯಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತಿನ ದಿವಸ ಊರಿನ ಎಲ್ಲ ಹಿರಿಯರು ಹಾಗೂ ಗಣ್ಯಮಾನ್ಯರು ಎಲ್ಲ ನನ್ನ ಬಂಧು ಬಾಂಧವರು ಬಂದು ಇವತ್ತಿನ ದಿವಸ ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟು ಯಾವ ರೀತಿ ಒಂದು ಜಾತ್ರೆಯನ್ನು ನೆರವೇರಿಸಬೇಕು ಮತ್ತು ಒಂದು ನಮ್ಮ ಮದಳ್ಳಿ ಗ್ರಾಮದ ಲಕ್ಷ್ಮೀದೇವಿಯ ಜಾತ್ರೆಯು ಒಂದು ಸುತ್ತಮುತ್ತಿನ ಗ್ರಾಮಗಳಿಗೆ ಹಾಗೂ ನಮ್ಮ ಹುಕ್ಕೇರಿ ತಾಲೂಕಿಗೆ ಹಾಗೂ ಒಂದು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಮಾದರಿ ಜಾತ್ರೆಯಾಗಿ ಮಾರ್ಪಡಬೇಕಂತ ಒಂದು ಇವತ್ತಿನ ದಿವಸ ಎಲ್ಲ ನನ್ನ ಭಕ್ತಾದಿಗಳು ಬಂದು ಸಲಹೆ ಸೂಚನೆಗಳನ್ನು ನೆರವೇರಿಸಿದ್ದಾರೆ. ಅದರ ನಿಮಿತ್ತವಾಗಿ ಬರುವ 18, 19 ಮತ್ತು 20ರಂದು ನಡೆಯುವ ಈ ಜಾತ್ರಾ ನಿಮಿತ್ತವಾಗಿ ಒಂದು ಪ್ರತಿ ವರ್ಷದಂತೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಅದರ ನಿಮಿತ್ತವಾಗಿ ಮೊದಲನೇ ದಿವಸ ಲಕ್ಷ್ಮೀದೇವಿಯ ಪಲ್ಲಕ್ಕಿಯನ್ನು ಮಹಾ ಮೇಳದೊಂದಿಗೆ ದೇವಿಯ ಗುಡಿಗೆ ಹೋಗುವುದು ಹಾಗೂ ಎರಡನೇ ದಿವಸ ಮಹಾಪ್ರಸಾದ, ಮೂರನೇ ದಿವಸ ಮಹಾಪ್ರಸಾದ ಇದ್ದು, ಅದರ ನಿಮಿತ್ತವಾಗಿ ಶುಕ್ರವಾರ ಮತ್ತು ಶನಿವಾರದಂದು ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಇರುತ್ತದೆ. ಅದರ ಅಂಗವಾಗಿ ಜೋಡೆತ್ತಿನ ಗಾಡಿ ಷರತ್ತುಗಳನ್ನು ಹಮ್ಮಿಕೊಂಡಿದ್ದು ಮತ್ತು ಎತ್ತುಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಓಡಿಸುವುದು ಹಾಗೂ ಟಗರಿನ ಕಾಳಗವನ್ನು ಏರ್ಪಡಿಸಿದ್ದು, ಅದರ ಜೊತೆಗೆ ನಮ್ಮ ಒಂದು ರೈತಾಪಿ ವರ್ಗದವರೆಲ್ಲ ಕೂಡಿಕೊಂಡು ಒಂದು ಟ್ರ್ಯಾಕ್ಟರ್ ರಿವರ್ಸ್ ಸ್ಪರ್ಧೆಯನ್ನು ಸಹ ಇಟ್ಟುಕೊಂಡಿದ್ದು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಇಟ್ಟುಕೊಂಡು ನೆರವೇರಿಸಿದ್ದು ಇರುತ್ತದೆ. ಅದರ ಒಂದು ಎಲ್ಲ ಸದುಪಯೋಗವನ್ನು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಒಂದು ವಿಜೃಂಭಣೆಯಿಂದ ಆಚರಿಸಿ ಒಂದು ನಮ್ಮ ಜಾತ್ರೆ, ನಮ್ಮ ಲಕ್ಷ್ಮೀದೇವಿ ಜಾತ್ರೆಗೆ ಮೆರಗನ್ನು ತಂದು ಕೊಡಬೇಕಂತ ಈ ಸುತ್ತ ಭಾಗದ ಜನರಿಗೆ ಹಾಗೂ ನಮ್ಮ ಮದಿಹಳ್ಳಿ ಭಕ್ತಾದಿಗಳಲ್ಲಿ ಒಂದು ವಿನಂತಿಸಿಕೊಳ್ಳುತ್ತೇನೆ. ಅದರ ಜೊತೆಗೆ ಪ್ರತಿ ದಿವಸ ಒಂದು ಶುಕ್ರವಾರ ಮತ್ತು ಶನಿವಾರದಂದು ಮಹಾಪ್ರಸಾದವನ್ನು ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಸಹ ಮಹಾಪ್ರಸಾದವನ್ನು ನೆರವೇರಿಸಲಾಗುತ್ತದೆ. ಆದ ಕಾರಣ ಈ ಜಾತ್ರೆ ನಿಮಿತ್ತವಾಗಿ ಹಮ್ಮಿಕೊಂಡಂಥ ಪೂರ್ವಭಾವಿ ಸಭೆಯಲ್ಲಿ ಒಂದು ಎಲ್ಲ ಕಾರ್ಯಕ್ರಮಗಳೊಂದು ಯಶಸ್ವಿಯೊಂದಿಗೆ ಒಂದು ಮದಿಹಳ್ಳಿ ಗ್ರಾಮಕ್ಕೆ ಈ ನಮ್ಮ ಮದಿಹಳ್ಳಿ ಗ್ರಾಮದ ಒಂದು ದಿಗ್ಬಂಧನಕ ದೇವತೆಗಳಾದಂಥ ಕರೆಮ್ಮದೇವಿ ಹಾಗೂ ಲಕ್ಷ್ಮೀದೇವಿ ಹಾಗೂ ಇನ್ನುಳಿದ ಸಕಲ ದೇವಾನುದೇವತೆಗಳಲ್ಲಿ ನಮಸ್ಕರಿಸುತ್ತಾ ಆ ದೇವರು ನಮ್ಮ ಮದಿಹಳ್ಳಿ ಗ್ರಾಮಕ್ಕೆ ಒಂದು ಆಯುರಾರೋಗ್ಯ, ಐಶ್ವರ್ಯ ಹಾಗೂ ಮದಳಿಯನ್ನು ಒಂದು ಸುಶಿಕ್ಷಿತವಾಗಿ ಇಡಲಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೆ ಒಂದು ಸುಶಿಕ್ಷಿತವಾಗಿ ಒಂದು ನೆರವು ಜನರಿಗೆ ಒಂದು ಅನುಕೂಲ ಮಾಡಲಿ ಅಂತೇಳಿ ದೇವಿಯಲ್ಲಿ ಬೇಡಿಕೊಂಡು ನಾನು ಎರಡು ಮಾತನ್ನು ಮುಗಿಸುತ್ತೇನೆ.
ಮದಿಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಸಹ 3 ದಿನ ಗುರುವಾರ, ಶುಕ್ರವಾರ, ಶನಿವಾರ ಪ್ರತಿ ವರ್ಷ ಮಹಾಲಕ್ಷ್ಮೀ ದೇವಿ ಜಾತ್ರೆ ಸುತ್ತಮುತ್ತಲಿನ ಗ್ರಾಮಗಳಿಗೆ ಮಾದರಿಯಾಗಿ ಜಾತ್ರೆ ನಡೀತದೆ. ಈ ಜಾತ್ರೆಯಲ್ಲಿ ಎಲ್ಲ ಸಮಾಜದವರು ಭಾಳ ಒಳ್ಳೆಯ ರೀತಿಯಿಂದ ತಮ್ಮ ತಮ್ಮ ಭಕ್ತಿ ಅನುಸಾರವಾಗಿ ಪ್ರಸಾದ ಸೇವೆ ಆಗಲಿ, ಆ ಗ್ರಾಮದಲ್ಲಿ ವಿವಿಧ ಕಲಾ ತಂಡಗಳಾಗಲಿ, ನಾಟಕಗಳಾಗಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ ಭಾಳ ವ್ಯವಸ್ಥಿತವಾಗಿ ನಡ್ಕೊಂಡು ಬಂದವ. ಈ ವರ್ಷ ವಿಶೇಷವಾಗಿ ನಮ್ಮ ಲಕ್ಷ್ಮೀ ಮಾತಾ ಬ್ಯಾಂಕ್ದವರು ಪ್ರಥಮ ಬಹುಮಾನ 51,000 ರೂಪಾಯಿನ ಎದ್ಗೊಳಿಸೋ ಸಲುವಾಗಿ ಅವರು ವಿಶೇಷವಾಗಿ ದೇಣಿಗೆ ಕೊಡೋದ್ರಿಂದ ಮತ್ತಷ್ಟು ನಮ್ಮ ಜಾತ್ರೆಗೆ ಮೆರಗು ಬಂದಂತಾಗಿದೆ. ಇನ್ನೂ ಯುವಕರ ಹೊಸ ಹೊಸ ಕಾರ್ಯಕ್ರಮ ಮಾಡೋಕೆ ಅವಕಾಶಗಳನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಪಟ್ಟಿಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತಿ ವರ್ಷಕ್ಕಿಂತಲೂ ಈ ವರ್ಷ ಅತಿ ಹೆಚ್ಚಿನ ಪ್ರಮಾಣದೊಳಗೆ ವಿಭ್ರಂಜನೆ ನಡೀಲಿ. ಮತ್ತೊಂದು ವಿಶೇಷವಾಗಿ ಸುತ್ತಮುತ್ತ ನಮ್ಮ ಭಾಗದೊಳಗೆ, ನಮ್ಮ ತಾಲೂಕಿನೊಳಗೆ ಪ್ರತಿಯೊಂದು ಮನೆತನದಿಂದ ಹೆಣ್ಣು ಮಕ್ಕಳು ಆರತಿಯನ್ನು ಹಿಡಿತಾರೆ, ಗ್ರಾಮ ದೇವತೆಯನ್ನು ಬರಮಾಡಿಕೊಳ್ತಾರೆ, ಗ್ರಾಮದೊಳಗೆ ಸ್ವಾಗತವನ್ನು ಮಾಡ್ಕೊಳ್ತಾರೆ. ಆ ಸಂದರ್ಭದಲ್ಲಿ ವಿಶೇಷವಾಗಿ ಸಕ್ಕರೆ ಹಚ್ಚೋದಾಗಲಿ, ಪೇಡೆ ಹಚ್ಚೋದಾಗಲಿ, ಅಥವಾ ಎಣ್ಣೆ ಹಚ್ಚೋದಾಗಲಿ, ಕುಂಕುಮವನ್ನು ಹಚ್ಚುವುದಾಗಲಿ, ಇವೆಲ್ಲ ಕಾರ್ಯಕ್ರಮ ನಡೆಯುವಾಗ ಯುವಕರು ಕೆಲವೊಬ್ಬರ ದುಂಡಿಯನ್ನು ಹಾಕ್ತಾರೆ, ಭಂಡಾರಗಳನ್ನ ಗೊಳಿಸ್ತಾರೆ. ಇವು ಆಗಬಾರ್ದು, ಕಟ್ಟುನಿಟ್ಟಿನ ಕ್ರಮ ಆಗಬೇಕಂತ ಹೇಳಿ ಇವತ್ತು ಇಂಥವು ವಿಶೇಷವಾಗಿ ಆ ಸಭೆಯೊಳಗೆ ನಡಿಬಾರ್ದು ಅಂತ ಹೇಳಿ ಇವತ್ತು ಪೂರ್ವಭಾವಿ ಸಭೆ ಯಾಕೆ ಕರೆದವಪ್ಪ ಅಂತ ಕೇಳಿದ್ರೆ ಅಂಥವಕ್ಕೆ ಯಾವಕ್ಕೂ ಅವಕಾಶ ಮಾಡಿಕೊಡ್ಬಾರ್ದು. ಇವತ್ತು ಯಾರ್ದೇ ಹೆಣ್ಮಗಳ ಕಣ್ಣಾಗ ಭಂಡಾರ ಬಿತ್ತು ಅಥವಾ ಕುಂಕುಮ ಬಿತ್ತು ಅಥವಾ ಮತ್ತೇನಾದರೂ ಬಿತ್ತು, ಸಕ್ಕರೆ ಬಿತ್ತು, ಇವು ಆಗಬಾರ್ದು. ಭಾಳ ವ್ಯವಸ್ಥಿತವಾಗಿ ಶಾಂತಿಯುತವಾಗಿ ನಡಿಬೇಕಂತ ಹೇಳಿ ಎಲ್ಲ ಹಿರಿಯರ ಸಮ್ಮುಖದೊಳಗೆ ಉತ್ತಮ ರೀತಿಯಿಂದ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದ ಪ್ರತಿ ವರ್ಷ ಜಾತ್ರೆ ಎಲ್ಲರೂ ಒಕ್ಕಟ್ಟದಿಂದ ಮಾಡೋದ. ಟನ್ನಿಗೆ 20 ರೂಪಾಯಿ ಪಟ್ಟಿಯನ್ನು ಫಿಕ್ಸ್ ಮಾಡ್ಯಾರ. ಪ್ರತಿ ಒಂದು ಟನ್ ಕಬ್ಬಿಗೆ 20 ರೂಪಾಯಿ ಪಟ್ಟಿಯನ್ನು ಫಿಕ್ಸ್ ಮಾಡಿದಾರೆ. ಮತ್ತು ಹೆಚ್ಚಿನ ಪ್ರಮಾಣದಾಗ ಅನ್ನದಾನಿಗಳು ಒಂದು 20 ಜನ ಉತ್ತಮವಾಗಿರ್ತಕ್ಕಂಥ ಅನ್ನದಾನಿಗಳು 1 ಕ್ವಿಂಟಲ್ ಅಕ್ಕಿ ಬಿಡಿಸ್ಯಾರ, ಸದಿಕ್ನಕ್ಕಿ ಬಿಡಿಸ್ಯಾರ, ಬೆಲ್ಲ ಬರಿಸಿದಾರೆ. ಇನ್ನೂ ಬರ್ಸಾವ್ರ ಹಲವಾರು ಜನ ಅದಾರು. ಅದಕ್ಕೆ ಬರುವ 2-3 ದಿನದಾಗ ಬರಿಸಿ ಆ ದೇವಿ ಕೃಪೆಗೆ ಪಾತ್ರ ಆಗ್ಬೇಕಂತ ಹೇಳಿ ಗ್ರಾಮ ಪರವಾಗಿ ಉತ್ತಮವಾಗಿ 3 ದಿವಸ ಜಾತ್ರೆಯನ್ನು ನಾವು ನೀವೆಲ್ಲರೂ ಕೂಡಿ ಮಾಡೋಣ ಅಂತ ಹೇಳಿ ನನ್ನ ವಿನಂತಿ.